ಪಡಿಲೇಬೇಕು, ಕಡ್ಡಾಯವಾಗಿ ಪಡಿಲೇಬೇಕು, ಕಡ್ಡಾಯ ಶಿಕ್ಷಣವನ್ನು ಪಡಿಲೇಬೇಕು. ನೋಡ್ರಿ, ಸಂವಿಧಾನ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿಗೆ ಮೀಸಲಾಗಿ ಬರ್ದಿಲ್ಲ, ಬರೀ ದಲಿತರಿಗೆ ಬರ್ದಿಲ್ಲ ಸಂವಿಧಾನ ಅವರು. ಒಬ್ಬ ಮಹಿಳೆ ಯಾವ ಜಾತಿಯ ಮಹಿಳೆಯನಾಗಿರ್ಬೋದು ಅವರು, ಅವ್ರಿಗೆ ಮೀಸಲಾತಿ ಇದೆ ಸಂವಿಧಾನದಲ್ಲಿ. ಒಬ್ಬ ಅಂಗವಿಕಲ ಯಾರಾಗಿರ್ಬೋದು ಅವರು, ಅವ್ರಿಗೆ ಮೀಸಲಾತಿ ಇದೆ ನಮ್ಮ ಒಂದು ಸಂವಿಧಾನದಲ್ಲಿ. ಕೆಲವೊಬ್ರು ತಿಳ್ಕೊಂಡ್ಬಿಡ್ತಾರೆ, ಏ ಸಂವಿಧಾನಪ್ಪ ಅಂದ್ರೆ ಅವ್ರಿಗೆ ಅಷ್ಟೇ ಬರ್ದಿದ್ದಾರೆ, ನಮ್ಮ SC ST ಅಷ್ಟೇ ತಂದು ಕೊಡ್ತಾರೆ ಅಂಬೇಡ್ಕರ್, ಅವ್ರು ಅಷ್ಟೇ ಅವ್ರು ಪೂಜೆ ಮಾಡ್ಬೇಕಂತ ತಿಳ್ಕೊಂಡಿದ್ದಾರೆ. ಅದು
ಸೇರಿಸ್ಲಿಕ್ಕೆ ಹೋಗ್ಬಾರ್ದು. ಬುದ್ಧನ ಕಾಲದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತು. ಆತ ಕೂಡ ಸಮಾಜವನ್ನು ಹೆಂಗ್ ತಗೊಂಡು ಹೋದ ಬುದ್ಧ ಅಂದ್ರ ಅಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸ್ಲಿಕ್ಕೆ ಎಲ್ರಿಗೂ ಅವಕಾಶ ಕೊಟ್ಟ. ಪ್ರಜಾಪ್ರಭುತ್ವ ಅಂದ್ರೆ ಏನು? ಎಲ್ಲರಿಗೂ ಅವಕಾಶ. ಗಂಡು ಹೆಣ್ಣು, ಕರ್ಗ ಬೆಳ್ಳಗ, ಮೇಲು ಕೀಳು, ಕನಿಷ್ಠ ಉಚ್ಚ ನೀಚ ಯಾವುದು ಇಲ್ಲ ಅಂತ ಸಮಾನತೆ ಕೊಡ್ತೈತಲ್ಲ, ಅದು ಪ್ರಜಾಪ್ರಭುತ್ವ. ಆ ತತ್ವದ ಅಡಿಯೊಳಗನ ಬುದ್ಧ ಬಹಳ ಚಂದ ಒಂದು ವ್ಯವಸ್ಥೆಯನ್ನು ತಗೊಂಡು ಬಂದಿದ್ದ. ಸ್ವತಂತ್ರ, ಸಮಾನತೆ, ಭಾತೃತ್ವ ಅದನ್ನ ತಗೊಂಡು ಬರ್ತಾನ, ಅದ ಪ್ರಜಾಪ್ರಭುತ್ವ. ಆದ್ರೆ ಮುಂದೊಂದಿನ ಅದು ನಾಶ ಹೋಯ್ತು. 6ನೇ ಶತಮಾನದಾಗಿದ್ದ ಬುದ್ಧ ನಾಶ ಹೋಯ್ತು. ಯಾಕೆ ನಾಶ ಆಯ್ತು? ಫಾಲೋವರ್ಸ್, ಆತನ ಅನುಯಾಯಿಗಳು ಆತ ಯಾವ ಉದ್ದೇಶಕ್ಕಾಗಿ ಆ ಪ್ರಜಾಪ್ರಭುತ್ವ ತತ್ವಗಳನ್ನು ತಂದಿದ್ದಲ್ಲ, ಅದನ್ನ ಅವರು ಈಡೇರಿಸಲಿಲ್ಲ, ಅದಕ್ಕದು ಬಿದ್ದು ಹೋಯ್ತು. ಮುಂದ 12ನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರರು ಬಂದ್ರು. ಫಸ್ಟ್ ಪಾರ್ಲಿಮೆಂಟ್ ಇನ್ ವರ್ಲ್ಡ್ ಅಂತ ಹೇಳ್ತೀವಿ. ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟರು ಅಂತಂದ್ರೆ ನಾವು ಅನುಭವ ಮಂಟಪ ಅಂತ ಕರಿತೀವಿ ಅದನ್ನ. ಬಸವಣ್ಣನವರ ಅನುಭವ ಮಂಟಪ ಕಟ್ಟಿದ್ರಲ್ಲ, ಯಾರಿದ್ರ ಅದ್ರೊಳಗ? ಗೌಹರ ಕಕ್ಕಯ್ಯ ಇದ್ದ, ಮಾದಾರ ಚೆನ್ನಯ್ಯ ಇದ್ದ, ಆಯ್ದಕ್ಕಿ ಲಕ್ಕಮ್ಮ ಇದ್ಲು, ಮಡಿವಾಳ ಮಾಚಿದೇವ ಇದ್ದ, ಸಮಗಾರ ಹರಳಯ್ಯ ಇದ್ದ, ಯಾರಿದ್ರೆ ಅಕ್ಕ ಮಹಾದೇವಿ ಇದ್ಲು. ಎಲ್ಲರೂ ಅವರು ಯಾವ ಕೆಲಸ ಮಾಡ್ಕೊಂಡಿರ್ತಿದ್ರಲ್ಲ, ಆಯಾ ಕೆಲಸದವ್ರಿಗೆ ಎಲ್ಲಾರು ಕರ್ಕೊಂಡು ಬಂದು ಅನುಭವ ಮಂಟಪವನ್ನ ಕಟ್ಟಿದ್ರು ಬಸವಣ್ಣ. ಆ ಅನುಭವ ಮಂಟಪದೊಳಗೆ ಎಲ್ಲಾ ಅವಕಾಶಗಳನ್ನ ಅವರಿಗೆ ಮಾತನಾಡೋಕೆ ಅವಕಾಶಗಳಿಗೆಲ್ಲ ಕೊಟ್ಟರು ಬಸವಣ್ಣ. ಅದಕ್ಕೆ ವಿಶ್ವಗುರು ಆಗ್ಯಾರ ಇವತ್ತು. ವಿಶ್ವಗುರು ಅಂತ ಹೇಳ್ತೀವಿ ಅವರನ್ನ ನಾವು. ಆದ್ರೆ ಅವತ್ತು ನಾವು ಅವ್ರನ್ನ ಒಪ್ಕೊಳ್ಳಿಲ್ಲ. ಎಂಥ ಮಾನವೀಯತೆ ಇತ್ತಂದ್ರ ಬಸವಣ್ಣನವರ ಮಾನವೀಯತೆ ಸಂವಿಧಾನದ ಅಡಿಯಲ್ಲಿ ಇವೆಲ್ಲ ಬರ್ತಾವ, ಅದಕ್ಕೆ ಮಾತನಾಡ್ತಾ ಇದ್ದೀನಿ. ಎಂಥ ಮಾನವ ಧರ್ಮ, ದಯವೇ ಧರ್ಮದ ಮೂಲ ಅಂತ ಹೇಳ್ತಾರ ಅವರು. ಎಂಥ ಮಾನವೀಯತೆ ಇತ್ತು. ಸಮಗಾರ ಹರಳೆಗೆ ಚಪ್ಪಲಿ ಮಾಡಿಕೊಟ್ಟ ಕಾಲ ಹಾಕೊಳ್ಳಿಲ್ಲ ಅವರು, ತಲೆ ಮೇಲೆ ಹೊತ್ಕೊಂಡ್ರು. ಅಂತ ಅಂತಃಕರಣ ಅಂತ ಎದುರು ಬಂದ್ರೆ ಬಸವಣ್ಣ.
ಶರಣ್ರಿಯಪ್ಪ ಅಂತ ಜನ ಅಂದ್ರ ಶರಣು ಶರಣಾರ್ಥಿ ಅಂತಿದ್ರು. ಶರಣು ಶರಣಾರ್ಥಿ. ಆ ಧನ್ಯವಾದಗಳನ್ನ ವಾಪಸ್ ನಾನು ನಿಮಗ ಅರ್ಪಿಸ್ತೀನಿ ಅಂತ ಹೇಳ್ತಕ್ಕಂಥ ದೊಡ್ಡ ಮನಸ್ಸು ಬಸವಣ್ಣನವರು. ಇವನಾರವ ಇವನಾರ ಇವನಾರವ ಎನ್ನದಿರಯ್ಯ ಅಂತ ಹೇಳಿ ನಾವೇನ್ ಮಾಡ್ತಾ ಇದೀವಿ? ಮೊದಲು ಮಾತಾಡ್ಸದ ನೀ ಯಾರು, ನೀ ಯಾರು ಅಂತ ಈಗ ನಡೆದಿದೆ. ಅಂಥ ಬಸವಣ್ಣನನ್ನೇ ನಾವು ಒಪ್ಕೊಂಡಿಲ್ಲ ಒಂದು ಕಾಲಕ್ಕೆ. ಅಲ್ಲಿಂದ ಹೊರದೋಡಿಸ್ತೀವಿ. ಬಸವಣ್ಣ ಆಗಿರ್ಲಿ, ಅಂಬೇಡ್ಕರ್ ಆಗಿರ್ಲಿ, ಯಾರ್ಯಾರು ಮಹಾನ್ ವ್ಯಕ್ತಿಗಳು ಬಂದಾರ ಅವರು ರಕ್ತ ಹರಿಸಿದ್ದಾರೆ. ರಕ್ತವನ್ನ ಹರಿಸಿ ಕ್ರಾಂತಿಯಾಗಿ ಅವರ ತ್ಯಾಗ ಬಲಿದಾನ ಆಗ್ ಹೋಗೈತೆ. ಆ ರಕ್ತದ ಮಡುವಿನಲ್ಲಿನೇ ಸುಂದರವಾಗಿರ್ತಕ್ಕಂಥ ಬದುಕನ್ನು ನಮ್ಗೆ ಕೊಟ್ಟು ಹೋಗಿದ್ದಾರೆ ಅವರು. ಮತ್ತೆ ಇವತ್ ನಾವೇನ್ ಮಾಡಕತ್ತೀವಿ? ನಾವ್ ಅರ್ಥ ಮಾಡ್ಕೋಬೇಕು ಎಲ್ಲ ವಿದ್ಯಾವಂತರು, ಯುವಕರು. ಆ ದಾರಿ ಸ್ವಚ್ಛ ಮಾಡಿಕೊಂಡು ಹೋಗ್ಯಾರ ರಕ್ತ ಹರಿಸಿ. ನಾವ್ ಆ ದಾರಿಯನ್ನ ಸರಿಯಾಗಿ ಇಟ್ಕೊಂಡು ಹೋಗ್ಬೇಕು. ಹೇಗೆ? ಅದರಲ್ಲಿ ಭ್ರಾತೃತ್ವ ಇರ್ಬೇಕ್ರಿ. ಯಾವುದೇ ಇವನ್ನೆಲ್ಲವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಅದರಲ್ಲಿ ಸಹೋದರತೆ ಇರ್ಬೇಕು.
ಈ ಊರಿನಲ್ಲಿ ಈಗಾಗಲೇ ನೀವು ಅಣ್ಣ ತಮ್ಮಂದಿರಂಗೆ ಯಾಕೆ ನಾವು ಬಾಳ್ತೀವಿ, ಅದೇ ಬೇಕು. ಬಾಬಾ ಸಾಹೇಬ್ರು ಏನಿದೆ ಒಂದೇ ವರ್ಗಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ ಅವರು, ಅವರು ವಿಶ್ವಜ್ಞಾನಿ. ಈ ವಿಷಯ ಕೊಟ್ಟು ಹೋಗ್ಯಾರ. ಆ ಸಂವಿಧಾನ ಆಶಯಗಳಲ್ಲಿಯೇ ಎಲ್ಲ ಇವು ಅಡಕವಾಗ್ಯಾವ. ಎಲ್ಲ ಏನ್ ನಾವು ನೋಡಿ.